ಹಡಪದ ಲಿಂಗಮ್ಮ ಬಹಳ ದೊಡ್ಡ ಶರಣೆ, ಅನುಭಾವಿಕವಾಗಿರ್ತಕ್ಕಂಥ ಎತ್ತರೆತ್ತರದ ಒಂದು ನಿಲುವನ್ನು ಹೊಂದಿರತಕ್ಕಂಥ ಶಿವಯೋಗದ ಸ್ಥಿತಿಯನ್ನು ಪರಿಪೂರ್ಣವಾಗಿ ಅಂಗೈಸಿಕೊಂಡಿರ್ತಕ್ಕಂಥ ಅವರ ಸ್ಥಿತಿ ಅವರ ವಚನಗಳಲ್ಲಿ ಪರಿಪೂರ್ಣವಾಗಿ ಬಿತ್ತರಗೊಂಡಿರ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಅಂತಪ್ಪ ಹಡಪದ ಲಿಂಗಮ್ಮ ಶರಣೆಯ ಒಂದು ವಚನ ಇವತ್ತಿನ ನಮ್ಮ ಮಹೇಶ್ವರ ಸ್ಥಳದ ಅನುಭವವನ್ನು ಹೊತ್ತು ತಂದಿರತಕ್ಕಂಥ ವಚನ. ಆ ಒಂದು ವಚನದ ಮುಖಾಂತರವಾಗಿ ಹಡಪದ ಲಿಂಗಮ್ಮ ಶರಣೆ ನಮಗೆಲ್ಲ ಮಹೇಶ್ವರ ಸ್ಥಳದ ಅನುಭವದಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತ ಕೇಳಿದರೆ, ಬ್ರಹ್ಮಾಂಡದಲ್ಲಿ ಹುಟ್ಟಿದವರೆಲ್ಲ ಭವಬಂಧನಕ್ಕೊಳಗಾಗಿ ಭವಭಾರಿಗಳಾದರೆಯ, ನಿಮ್ಮ ನಂಬಿದ ಸದ್ಭಕ್ತ ಮಹೇಶ್ವರರುಗಳೆಲ್ಲ ಭವಬಂಧನವನೇ ನೀಗಿ ಮರಣ ಭಯವ ಗೆದ್ದು ಕರಣಂಗಳ ಸುಟ್ಟು ಹರಿವ ಮನವ ನಿಲ್ಲಿಸಿ ಅನಲ ಪವನ ಗುಣವರಿತು ಜನನ ಮರಣ ರಹಿತವಾದ ನಿಮ್ಮ ಶರಣರ ಸದ್ಭಕ್ತರ ನೆಲೆಯ ನೆತ್ತಬಲ್ಲರಯ್ಯ ಅಪ್ಪಣ್ಣ ಪ್ರಿಯ ಕೂಡಲ ಚನ್ನ ಸಂಗಮ ದೇವ ಅಂತಕ್ಕಂಥ ಈ ಒಂದು ವಚನದ ಮುಖಾಂತರವಾಗಿ ಹಡಪದ ಲಿಂಗಮ್ಮ ಶರಣೆ ತಮ್ಮ ಒಂದು ಮಹೇಶ್ವರ ಸ್ಥಳದ ಅನುಭವವನ್ನು ಇಲ್ಲಿ ಎಡೆ ಮಾಡ್ತಾ ಇದ್ದಾರೆ. ಈ ವಚನದ ಮುಖಾಂತರವಾಗಿ ನಮಗೆಲ್ಲ ಸ್ಥಳದ ಒಂದು ಅನುಭವ ಹೇಗೆ ತೋರಿಸ್ಕೊಟ್ರು ಅಂದರೆ, ಮಹೇಶ್ವರನಾಗಿರ್ತಕ್ಕಂಥವರ ಲಕ್ಷಣ ಏನು ಅಂದರೆ, ಈ ಬ್ರಹ್ಮಾಂಡದೊಳಗೆ ಹುಟ್ಟಿದವರೆಲ್ಲ ಭವಬಂಧನಕ್ಕೊಳಗಾಗಿ ಭವಭಾರಿಗಳಾದರು. ಈ ಬ್ರಹ್ಮಾಂಡದಲ್ಲಿ ಹುಟ್ಟಿದವರೆಲ್ಲ ಭವಬಂಧನಕ್ಕೊಳಗಾಗೋದಕ್ಕೆ ಕಾರಣ ಏನು ಅಂತ ಕೇಳಿದರೆ ಅದಕ್ಕೆ ಅಜ್ಞಾನವೇ ಕಾರಣ. ಮಾಯೆಯ ಅಂಧಕಾರದಿಂದ ತುಂಬಿರ್ತಕ್ಕಂಥ ಅಜ್ಞಾನದ ಕಾರಣಕ್ಕಾಗಿ ಬ್ರಹ್ಮಾಂಡದೊಳಗೆ ಹುಟ್ಟಿದವರೆಲ್ಲ ಭವಭಾರಿಗಳಾಗಿ ಭವಕ್ಕೆ ಒಳಗಾಗಿ ಹೋಗ್ತಾರೆ. ಹಾಗಾದ್ರೆ ಭವ ಅನ್ನೋದೇನು? ಭವಕ್ಕೆ ನಮ್ಮ ಶರಣರು ರೋಗ ಅಂತ ಸಹಿತ ಕರೀತಾರೆ. ಈ ದೇಹಕ್ಕೆ ಹೆಂಗೆ ರೋಗಗಳು ಬರ್ತಾವಲ್ಲ, ಆ ಎಲ್ಲ ರೋಗಗಳಿಗೆ ಮಿಗಿಲಾಗಿರ್ತಕ್ಕಂಥ ಬಹಳ ದೊಡ್ಡ ರೋಗ ಯಾವುದು ಅಂದರೆ ಶರಣರ ಪ್ರಕಾರ ಅದು ಭವರೋಗ. ಹಂಗಾರೆ ಭವರೋಗ ಅಂತ ಎದಕ್ಕೆ ಕರೀತಾರಂದರೆ, ಯಾವ ಶುದ್ಧನಾಗಿರ್ತಕ್ಕಂಥ ಆತ್ಮಸ್ವರೂಪ ತನ್ನನ್ನು ತಾನು ಮರೆತುಕೊಂಡು ಅರಿವನ್ನು ಪಡೆಯದೆ ನಿರಂತರವಾಗಿ ಜನನ ಮರಣಗಳ ಹುಟ್ಟು ಮತ್ತು ಸಾವುಗಳ ಚಕ್ರದಲ್ಲಿ ಪರಿಭ್ರಮಿಸ್ತಾ ಮತ್ತೆ ಮತ್ತೆ ಹುಟ್ಟೋದು ಮತ್ತೆ ಮತ್ತೆ ಸಾಯ್ತಕ್ಕಂಥ ಚಕ್ರದಲ್ಲಿ ಬರೋದಕ್ಕೆ ಭವ ಅಂತ ಕರೀತಾರೆ. ಆ ಭವದ ವ್ಯವಸ್ಥೆಯನ್ನು ಒಂದು ಕಡೆಗೆ ಮಹಾದೇವಿ ಅಕ್ಕ ಕೂಡ ತಮ್ಮ ವಚನದಲ್ಲಿ ಹೇಳಿಕೊಡ್ತಾರೆ. ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, 84 ಲಕ್ಷ ಯೋನಿಗಳೊಳಗೆ ಬಂದೇ ಬಂದೆ, ಭಾರದ ಭವಂಗಳ ಕಂಡೇ ಕಂಡೆ, ಶುಭಾಶುಭಂಗಳ ಉಂಡೆ ಉಂಡೆ, ಹಿಂದಣ ಜನನವೇ ನಾದಡುವಾಗಲಿ ಮುಂದೆ ನೀ ಕರುಣಿಸ ಚನ್ನಮಲ್ಲಿಕಾರ್ಜುನ. ಪ್ರತಿಯೊಬ್ಬ ಜೀವಾತ್ಮನೂ ಕೂಡ ಹೀಗೆ ಅಜ್ಞಾನದ ಪರದೆ ಸರಿಯುವವರೆಗೂ, ಜ್ಞಾನದ ಅರಿವು ತುಂಬುವವರೆಗೂ ನಿರಂತರವಾಗಿ ಭವದ ಚಕ್ರಕ್ಕೆ ತನ್ನನ್ನು ತಾನು ಒಳಪಡಿಸಿಕೊಂಡು ಸುಖ ದುಃಖ, ನೋವು, ನಲಿವು, ಈ ಜನನ ಮರಣಗಳ ಮಧ್ಯದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿರ್ತಾನೆ. ಅದು ಅಜ್ಞಾನವಶಕ್ಕೊಳಗಾಗಿ. ಇಂಥ ಅಜ್ಞಾನವಶಕ್ಕೊಳಗಾಗಿರ್ತಕ್ಕಂಥ ಜಗತ್ತಿನ ಜನರೆಲ್ಲ ಭವಭಾರಿಗಳಾಗಿ, ಭವಕ್ಕೆ ಭಾರವಾಗಿ ಕೇವಲ ಭವಕ್ಕೊಳಗಾಗಿ ಹೋಗ್ತಾ ಇದ್ದಾರೆ ಅಂತಕ್ಕಂಥ ಅಭಿಪ್ರಾಯ. ಆದರೆ ನಿಮ್ಮ ನಂಬಿದ ಸದ್ಭಕ್ತ ಮಹೇಶ್ವರರುಗಳು ಭವಬಂಧನವನ್ನೇ ನೀಗಿದರು, ಮರಣ ಭಯವನ್ನೇ ಗೆದ್ದರು, ಕರಣ ಗುಣಗಳನ್ನೇ ಸುಟ್ಟರು, ಅನಲ ಪವನ ಗುಣಗಳನ್ನೇ ಮರೆದರು, ನಂತರ ಹರಿತಕ್ಕಂಥ ಮನವನ್ನು ಒಂದೆಡೆಗೆ ನಿಶ್ಚಲವಾಗಿ ನಿಲ್ಲಿಸಿದರು ಅಂತ ಹೇಳುತ್ತಾರೆ. ಅಂದರೆ ಇಲ್ಲಿ ವಿಶೇಷವಾಗಿ ನಿಮ್ಮ ನಂಬಿದ ಅಂತ ಒತ್ತು ಹೇಳಬೇಕಾದ್ರೆ, ನಿಮ್ಮ ನಂಬಿದ ಅಂದರೆ ಇಷ್ಟಲಿಂಗವೊಂದನ್ನೇ ನಿಜ ನಿಷ್ಠೆಯಿಂದ ನಂಬಿದ ಸದ್ಭಕ್ತರು ಅವರು ಮಹೇಶ್ವರರು. ಇಷ್ಟಲಿಂಗವೊಂದನ್ನೇ ನಿಷ್ಠೆಯಿಂದ ಅರ್ಚಿಸುವ ಮಹೇಶ್ವರರಿಗೆ ಲೋಕದ ಜಡರಂತೆ, ಲೋಕದ ಜನರಂತೆ ಜಡವಾಗಿರ್ತಕ್ಕಂಥ ಭವಕ್ಕೆ ಅವರು ಒಳಗಾಗುವಂಥವರಲ್ಲ. ಅವರು ಈ ಜನನ ಮರಣದ ವ್ಯವಸ್ಥೆಯನ್ನು ಮೀರಿ ನಿಲ್ಲುವವರು. ಯಾರು ಪರಮಾತ್ಮನನ್ನು ಇಷ್ಟಲಿಂಗ ರೂಪವಾಗಿ ನಿಜ ನಿಷ್ಠೆಯಿಂದ ನಂಬುತ್ತಾರೋ, ಯಾರು ನಿತ್ಯ ನಿತ್ಯದಲ್ಲಿ ಲಿಂಗಾರ್ಚನೆ ಮಾಡಿ ಲಿಂಗಕ್ಕೆ ತಮ್ಮನ್ನು ಸರ್ವಾರ್ಪಣೆಗೊಳಿಸ್ಕೊಳ್ತಾರೋ ಅವರನ್ನು ಭವಚಕ್ರದಿಂದ ಭಗವಂತ ಪಾರು ಮಾಡ್ತಾನೆ, ಅವರನ್ನು ಭವಚಕ್ರದಿಂದ ಆ ಲಿಂಗಯ್ಯ ದೂರಗೊಳಿಸ್ತಾನೆ, ಅವರಿಗೆ ಪರಮಾನಂದದ ಪದವಿಯನ್ನು ಪ್ರಾಪ್ತಿಯನ್ನು ಮಾಡ್ತಾನೆ ಅನ್ನೋದಕ್ಕೆ ಇದೇ ಒಂದು ನಿದರ್ಶನ. ಅದಕ್ಕೆ ಅವ್ರು ಹೇಳ್ತಾರೆ, ಈ ಜಗತ್ತಿನ ಜನರು ಎಲ್ಲರೂ ಕೂಡ ಅಜ್ಞಾನವಶಕ್ಕೊಳಗಾಗಿ ಮತ್ತೆ ಈ ಒಂದು ಭವರೋಗಕ್ಕೆ ತುತ್ತಾಗ್ತಾ ಇದ್ದಾರೆ. ಆದರೆ ಇಷ್ಟಲಿಂಗಯ್ಯ, ನಿನ್ನನ್ನು ನಂಬಿರ್ತಕ್ಕಂಥ ಶರಣರು, ನಿನ್ನನ್ನು ನಂಬಿರ್ತಕ್ಕಂಥ ಸದ್ಭಕ್ತರು, ನಿನ್ನನ್ನು ನಂಬಿರ್ತಕ್ಕಂಥ ಮಹೇಶ್ವರರು ಅವರೆಲ್ಲರೂ ಕೂಡ ಈ ಭವಬಂಧನವನ್ನೇ ನೀಗಿ, ಯಾವ ಭವಬಂಧನ, ಈ ಹುಟ್ಟು ಸಾವುಗಳ ಚಕ್ರದ ಬಂಧನ ಇದೆಯಲ್ಲ, ಈ ಬಂಧನಕ್ಕೆ ಹೊರಗಾದರು. ಆ ಬಂಧನದಿಂದ ಲಿಂಗವನ್ನು ನಂಬಿದ ವೀರಮಹೇಶ್ವರರು ಮುಕ್ತರಾದರು ಅಂತಕ್ಕಂಥದ್ದನ್ನು ನಮಗೆ ತೋರಿಸ್ಕೊಡ್ತಾರೆ. ಹಾಗೆ ಭವಬಂಧನವನ್ನೇ ನೀಗಿದರು, ಮರಣ ಭಯವನ್ನೇ ಗೆದ್ದರು. ಇದು ಭಾಳ ಮುಖ್ಯ. ಯಾವ ಅಜ್ಞಾನಕ್ಕೆ ವಶಕ್ಕೊಳಗಾದಾಗ, ಶರೀರವೇ ನಾನು ಅನ್ನೋ ಭಾವ ತಳೆದಾಗ, ಆ ಶರೀರದ ಹುಟ್ಟು, ಸಾವು, ನೋವು, ನಲಿವು, ಇದರಿಂದ ನಡೀತಕ್ಕಂಥ ಕಾರ್ಯಗಳ ಎಲ್ಲದರ ಬಾಧೆ ಆ ಜೀವಾತ್ಮನಿಗೆ ತಟ್ಟುತ್ತದೆ, ಬಾಧಿಸ್ತದೆ. ಯಾವಾಗ ಹುಟ್ಟು ಸಾವುಗಳಿಗೆ ಒಳಗಾಗ್ತಕ್ಕಂಥ ಶರೀರ ನಾನಲ್ಲ, ಈ ಶರೀರದ ಅಂತರಂಗದಲ್ಲಿರ್ತಕ್ಕಂಥ ಆತ್ಮ ಚೈತನ್ಯವೇ ನಾನು ಅಂತಕ್ಕಂಥ ನಿಜದ ಅರಿವಿನ ಒಂದು ಸುಜ್ಞಾನದ ಉದಯವಾದಾಗ ಅಲ್ಲಿ ನೈಜವಾಗಿರ್ತಕ್ಕಂಥ ಭಾವ ತಳೆದು ಶರೀರ ಭಾವ ಇಲ್ಲವಾಗ್ತದೆ. ಅದಕ್ಕಾಗಿ ಹೇಳ್ತಾರೆ, ದೇಹ ಭಾವ ಅಳಿದಲ್ಲದೆ ಜೀವಭಾವ ಅಳಿಯದು.
ಜೀವಭಾವ ಅಳಿದಲ್ಲದೆ ಭಕ್ತಿಭಾವ ಅಳವಡದು. ಇಲ್ಲಿ ಭಕ್ತಿಭಾವ ನಿಜನಿಷ್ಠೆ ಅಳವಡಬೇಕಾದ್ರೆ ಮೊದಲಿಗೆ ಶರೀರದ ಭಾವ ಹೋಗಬೇಕು. ಎಲ್ಲಿವರೆಗೆ ಶರೀರ ನಾನು, ಶರೀರ ಸೌಂದರ್ಯ, ಶರೀರ ಪ್ರಜ್ಞೆ, ಹುಟ್ಟು ಸಾವುಗಳಿಗೆ ಒಳಗಾಗ್ತಕ್ಕಂಥವು ನಾನೇ ಅಂತ ಭಾವಿಸಿದರೆ ಅಲ್ಲಿವರೆಗೆ ಪರಮಾತ್ಮನ ಪರಿಕಲ್ಪನೆ ನಮ್ಮ ಅಂತರಂಗದಲ್ಲಿರ್ತಕ್ಕಂಥದ್ದು ನಮಗೆ ಅರಿವಾಗೋದಿಲ್ಲ. ಅದರ ಅರಿವು ನಮಗೆ ತಂದುಕೊಡ್ಬೇಕಾದ್ರೆ ನಾವು ದೇಹ ಭಾವವನ್ನು ಅಳಿಯೋದು. ಅದಕ್ಕೆ ಪ್ರಭುದೇವರು ಹೇಳ್ತಾರೆ, ಕುರು ಹಿಡಿದು ಕುರುಹ ಗೆಡಬೇಕು. ಶರೀರ ಅನ್ನೋ ಕುರುಹನ್ನು ಹಿಡಿಬೇಕು, ಹಿಡಿದು ಬಂದಿರ್ತೀವಿ, ಮುಂದೆ ಆ ಭಾವ ನಷ್ಟವಾಗಬೇಕು, ತನುವಿನ ಭಾವ ನಷ್ಟವಾಗಬೇಕು, ಇಲ್ಲವಾಗಬೇಕು ಅಂತಕ್ಕಂಥದ್ದನ್ನು ನಾವಿಲ್ಲಿ ಕಾಣ್ತೀವಿ. ಅದಕ್ಕೆ ಏನು ಹೇಳಿದ್ರು ಅವರು, ಮರಣ ಭಯವ ಗೆದ್ದು ಭವಬಂಧನವ ನೀಗಿದರು. ಇಲ್ಲಿ ಭವಬಂಧನವ ನೀಗೋದು, ಮರಣ ಭಯ ಗೆಲ್ಲೋದು ಅಂದರೆ ಹುಟ್ಟೋದು ನಾನಲ್ಲ, ಸಾಯೋದು ನಾನಲ್ಲ ಅಂದಮೇಲೆ ಹುಟ್ಟು ಸಾವುಗಳ ಭಯವೇ ಇರೋದಿಲ್ಲ. ಅದಕ್ಕೆ BASAVANNAವರು ತಮ್ಮ ವಚನದಲ್ಲಿ ಹೇಳುತ್ತಾರೆ, ಎನಗೆ ಜನನವಾಯಿತೆಂಬರು ಎನಗೆ ಜನನವಿಲ್ಲವಯ್ಯ, ಎನಗೆ ಮರಣವಾಯಿತೆಂಬರು ಎನಗೆ ಮರಣವಿಲ್ಲವಯ್ಯ, ಎನಗೆ ಜನನವಾದಡೆ ಪಾದೋದಕ ಪ್ರಸಾದವ ಕೊಂಬೆ, ಎನಗೆ ಮರಣವಾದಡೆ ನಿಮ್ಮ ಶ್ರೀಪಾದವ ನೈದುವೆ ಕೂಡಲ ಸಂಗಮ ದೇವ, ಬಾವನ್ನದ ವೃಕ್ಷವು ಊರೊಳಗೆ ಇದ್ದರೇನು ಅಡವಿಯೊಳಗಿದ್ದರೇನು ಪರಿಮಳ ಒಂದೇ. ಎಷ್ಟು ಅದ್ಭುತವಾದ ಅನುಭವಗಮ್ಯವಾಗಿರ್ತಕ್ಕಂಥ ವಿಚಾರ ತೋರಿಸಿದ್ರಂದರೆ, ಎನಗೆ ಜನನವಾಯಿತೆಂಬರು ಜನನವಿಲ್ಲವಯ್ಯ, ಮರಣವಾಯಿತೆಂಬರು ಮರಣವಿಲ್ಲವಯ್ಯ. ಇಲ್ಲಿ ಜನನ ಮತ್ತು ಮರಣ ಅನ್ನೋದು ಶರೀರಕ್ಕೆ ಆಗ್ತಕ್ಕಂಥ ಒಂದು ಸ್ಥಿತಿಗಳೇ ಹೊರತು ಅವು ಪರಮಾತ್ಮನ ಸಚ್ಚಿದಾನಂದ ನಿತ್ಯ ಪರಿಪೂರ್ಣ ಸ್ವರೂಪ ಇದೆಯಲ್ಲ ಅದಕ್ಕಲ್ಲ. ಇಲ್ಲಿ ಬಂದಿರತಕ್ಕಂಥ ಪ್ರತಿಯೊಬ್ಬ ಜೀವಾತ್ಮನೂ ಕೂಡ ಪರಮಾತ್ಮನ ಅಂಶೀಭೂತನೇ ಆಗಿದ್ದಾನೆ. ನಮ್ಮೆಲ್ಲರ ಅಂತರಾಮಿಯಲ್ಲಿರ್ತಕ್ಕಂಥ ಶಿವ ಬೇರೆ ಅಲ್ಲ, ಜಗದ್ವ್ಯಾಪಕವಾದ ಪರವಸ್ತು ಯಾವುದು ಸತ್ ಚಿತ್ ಆನಂದ ಮತ್ತು ನಿತ್ಯ ಪರಿಪೂರ್ಣ ಅನ್ನುವ ಪರಿಪೂರ್ಣವಾದ ಪಂಚ ಲಕ್ಷಣಗಳನ್ನು ಒಳಗೊಂಡಿರ್ತಕ್ಕಂಥ ಪರಮಾತ್ಮ ಇದೆಯೋ ಆ ಪರಮಾತ್ಮ ಬೇರೆ ಅಲ್ಲ, ನಮ್ಮ ನಿಮ್ಮೆಲ್ಲರ ಅಂತರಂಗದಲ್ಲಿರ್ತಕ್ಕಂಥ ಪರಂಜ್ಯೋತಿ ಸ್ವರೂಪ ಬೇರೆ ಅಲ್ಲ. ನಾಮರೂಪಾತ್ಮಕವಾಗಿ ಶರೀರದ ಆಧಾರದ ಮೇಲೆ ಲಕ್ಷ ಕೋಟಿ ಜನರಾಗಿ ನಾವು ಕಾಣ್ತೀವಿ, ಆದರೆ ಕೋಟಿ ಜನಸಂಖ್ಯೆಯಾಗಿ ತೋರ್ತಕ್ಕಂಥ ಅಂತರಂಗವನ್ನು ಬಂಧಿಸಿರ್ತಕ್ಕಂಥ ಆತ್ಮ ಚೈತನ್ಯ ಒಂದೇ ಆಗಿದೆ ಅನ್ನೋ ಅರಿವು ಬಂದರೆ ಮಾತ್ರ ಈ ಜನನ ಮತ್ತು ಮರಣದ ಭಾವಗಳು ಇಲ್ಲವಾಗ್ತವೆ.